ನಮಸ್ಕಾರ ರೀ ಅಕ್ಕಾರ, ಅಣ್ಣಾರ, ಅವ್ವಾರ, ಎಲ್ಲರಿಗೂ ನಮಸ್ಕಾರ. Pandya420 ಹೊಸ ಬ್ಲಾಗಿಗೆ ಸ್ವಾಗತ ಸುಸ್ವಾಗತಗಳು. ಸೊ ಇವತ್ತಿನ ದಿವಸ ನಾವು ನಮ್ಮ ಅಜ್ಜ ಅಜ್ಜಿ ಊರಿಗೆ ಹೊಂಟೀವಿ. ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಸ್ವಲ್ಪ ಹೋಗಿ ಕೊಟ್ಟ ಬಾಪ ಅಂತಂದು ಬುತ್ತಿ ಕೊಟ್ಟು ಕಳ್ಸ್ಯಾರ. ಹೋಗಿ ಕೊಟ್ಟು ಬರಕ್ಕೆ ಹೊಂಟೀನಿ. ಅದಕ್ಕೆ ನೀವು ನಮ್ಮ ಜೊತೆ ಇದ್ರಂದ್ರೆ ಭಾಳ ಚಲೋ ಆಗುತ್ತೆ. ಹಾಂ, ಹಾಗಾಗಿ ಹೋಗುಮ್ರಿ. ಏನು ಭಾಳ ಇಲ್ಲ, ಇಲ್ಲೇ ಒಂದು 20-25 ಕಿಲೋಮೀಟ್ರ್ ಅಷ್ಟೇ ಐತಿ. ಹೋಗುಮು, ಹೋಗು ಭೆಟ್ಟಿಯಾಗಿ ಬರುಮು. ಹೋಗುಮಂತಾಗ ಫಸ್ಟ್ ಕ್ಲಾಸ್ ಲೊಕೇಶನ್ಸ್ ಅದಾವು, ಸ್ವಲ್ಪ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಆರಾಮ್ಸೆ ಕುಂತು ನೋಡ್ರಿ. ಹಾಂ, ಓಕೆ ನೋಡ್ರಿ, ಈಗ ನಾನು ನಿಮಗೆ ತೋರಿಸ್ಬೇಕಂತಿರುವಂಥ ವಿಜುವಲ್ಸ್ ಪಕ್ಕಾ ಹಳ್ಳಿವು, ಹಳ್ಳಿ ಹೊಲದಾಗ ಏನೇನು ಇರ್ತಾವು ಆ ಥರ ಫುಲ್ ನೇಚರ್ನ ನಿಮ್ಗೆ ಫೀಲ್ ಮಾಡಿಸ್ಬೇಕನ್ನೋದು ನನ್ನ ಅಭಿಪ್ರಾಯ ಐತಿ. ಈ ಸಲ ನೀವು ಏನು ಮಾಡ್ರಿ ಅಂತಂದು, ಎಲ್ಲಿ ಕುಂತೀರಿ, ಎಲ್ಲೇ ವಿಡಿಯೋ ನೋಡಾಕ್ ಕುಂತೀರಿ, ಇದನ್ನು ಪಾಸ್ ಮಾಡ್ರಿ. ಪಾಸ್ ಮಾಡ್ಕ್ಯಾಟ ಉಸುರನ್ನ ಮೂರು ಬೇರೆ ತೋರಿ. ಹಿಂಗತ್ತೆ ಮೂರು ಬೇರೆ ತಗೊಂಡು ಕಣ್ಣು ಮುಚ್ಚಿರಿ 10 ಸೆಕೆಂಡು. ಆಮೇಲೆ ಈ ವಿಜುವಲ್ಸನ್ನು ಕ್ಯಾರಿ ಮಾಡ್ರಿ. ಓಕೆ ಮಾಡ್ರಿ ಈಗ.
ಸೊ ನೋಡಿದ್ರಲ್ಲ ವಿಜುವಲ್ಸನ್ನು, ಗೊತ್ತು ಅಷ್ಟು ಬೆಟರ್ ಇಲ್ಲ ಅಂತಂದು, ಬಟ್ ಒಂದು ನನಗೆ ಭಾಳ ಖುಷಿ ಆಯ್ತು. ನೀವೇನಾದರೂ ನಾ ಹೇಳಿದ್ದಂಗೆ ಮೂರು ಬೇರೆ ಹಿಂಗತ್ತೆ ಉಸಿರು ತಗೊಂಡು ಮಾಡಿದ್ರಿ ಅಂತಂದ್ರೆ ನನಗೆ ಭಾಳ ಖುಷಿ ಆಯ್ತು. ಯಾಕಂತಂದ್ರೆ ನಿಮ್ಗೆ ನೀವು ಅನ್ಕೊಂಡ್ರಿ ಸುಮ್ಮ ಎಷ್ಟು ದಿವಸ ಆದ್ಮೇಲೆ ಹಿಂಗತ್ತೆ ನಾನು ಪೂರ ಉಸಿರು ತೊಗೊಂಡು ಉಸಿರು ಬಿಟ್ಟೀನಿ ಅಂತಂದು ಒಂದು ನನಗೆ ಖುಷಿ ಆಯ್ತು. ಇನ್ನೊಂದು ನಿಮ್ಮ ಸದ್ಯಕ್ಕಿರುವಂಥ ಸಿಚುವೇಶನ್ಸು, ಪ್ರಾಬ್ಲಮ್ಸು ಏನೇ ಇದ್ರೂ ಕೂಡ ಮೈಂಡ್ 10 ಸೆಕೆಂಡ್ ಹಿಂಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆದಾಗ ಅದೊಂದು ಏನೋ ಬೆಟರ್ ಫೀಲಿಂಗ್ ಬರುತ್ತೆ ನಿಮ್ಗೆ. ಒಂಥರ ಮೋಟಿವೇಶನ್ ಟೈಪ್ ನಿಮಗೆ ನೀವೇ ಆಲ್ಮೋಸ್ಟು. ಸೊ ಭಾಳ ಖುಷಿ ಆಯ್ತು ಮಾಡಿದ್ರಂತಂದ್ರೆ. ಅದು ಒಂದು ಮೋಟಿವ್ ಇತ್ತು, ಅದನ್ನು ಮಾಡಿಸ್ಬೇಕಂತಂದು ನಿಮ್ಮ ಕೈಯಾಗ ಮಾಡಿಸಿದೆ. ಇನ್ನು ವಿಜುವಲ್ಸ್, ನೇಚರ್, ಪ್ರಕೃತಿ ಯಾವಾಗಂದ್ರೆ ಯಾವಾಗಲೂ ನಿಮ್ಮ ಕೈ ಹಿಡಿದೈತಿ. ಆಮೇಲೆ ನೀವು ನೋಡುವ ದೃಷ್ಟಿ ಹೆಂಗಿರುತ್ತೆ ಹಂಗೆ ಪ್ರಪಂಚ ಕಾಣ್ತಿರುತ್ತೆ. ಇದು ಮೋಟಿವೇಶನ್ ಬ್ಲಾಗ್ ಅಲ್ಲ, ಬಟ್ ಫಿರ್ ಬಿ ಯಾಕೋ ಒಂಥರ ಲೈಫ್ ಇರುತ್ತೆ ಎಲ್ಲರದು. ಪ್ರತಿಯೊಬ್ಬರ ಸಿಚುವೇಶನ್ ಬೇರೆ, ಪ್ರಾಬ್ಲಮ್ಸ್ ಬೇರೆ, ಮತ್ತು ಎಲ್ಲ ಥರ ಒದ್ದಾಡ್ತಾ ಇರ್ತಾರೆ ಸಿಚುವೇಶನ್ದಾಗ. ಆ ಥರ ಈ ಥರ ಬ್ಲಾಗ್ನ್ಯಾಗ ಒಂದು 15ರಿಂದ 25 ಸೆಕೆಂಡ್ ನಿಮ್ಗೇನಾದರೂ ನಾವು ಉಷ್ಟುರ್ದು ಮಾಡೇನಂತ ಅನ್ಸಂಗಿಲ್ಲ. 100 ಮಂದಿ ಒಳಗೆ 10 ಮಂದಿನ ಏನಾದರೂ ಈ ರೀತಿ ಮೈಂಡು ಚೇಂಜ್ ಆಗಿತ್ತಂದ್ರೆ ಖುಷಿ, ಭಾಳ ಭಾಳ ಖುಷಿ. ಎಲ್ಲರದು ಆಲೆ ಅಂತ ಬಯಸ್ತೀನಿ, ಹಂಗೇನಿಲ್ಲ. So just believe in your things ಅಷ್ಟೇ. ಮಸ್ತ್ ಹಂಗೆ ಎಂಜಾಯ್ ಮಾಡ್ತೀರಿ ಲೈಫನ್ನ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ದಿನ. ಆಗಲ್ಲ, 100ಕ್ಕೆ 100% ಹೇಳ್ತೀನಿ, ಜೀವನವನ್ನು ಪ್ರತಿದಿನ ಖುಷಿಯಿಂದ ಕಳೆಯೋಕ್ಕಾಗಲ್ಲ. ಯಾಕಂದ್ರೆ ಲೈಫ್ is life. ನಿಮ್ಮ ಪೇನನ್ನು ಕೂಡ ಮಸ್ತಂಗೆ ಎಂಜಾಯ್ ಮಾಡಿರಿ, ಹ್ಯಾಪಿಯನ್ನು ಕೂಡ ಮಸ್ತಂಗೆ ಎಂಜಾಯ್ ಮಾಡಿರಿ. ಓಕೆ, ಆದ್ರೆ ದಿನದೊಳಗೆ ಒಂದು ನಿಮಗೆ ನಿಮ್ಮ ಬಾಡಿಗೆ ಒಂದು 20ರಿಂದ 25 ನಿಮಿಷಗಳ ಕಾಲ ನಿಮ್ಮ ದೇಹಕ್ಕೆ ಕೊಡ್ರಿ ಆಲ್ಮೋಸ್ಟ್ ಟೈಮು. ಸೊ ಅದು ಎಲ್ಲ ರೀತಿ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಮೋಟಿವೇಶನ್ ಇರ್ಬೋದು, ನೀವು ಮಾಡೋ ಕೆಲಸ ಆಗಿರ್ಬೋದು, ಅದೊಂಥರ ಏನೋ ಖುಷಿ. ಸೊ ಸಮ್ ಟೈಮ್ ಲೈಫ್ನ್ಯಾಗ ಇಲ್ಲಿ ಹಿಂದೆ ಏನು ತೋರ್ಸಾಕತ್ತೀನಲ್ಲ, ಮುದ್ದಾಮ್ ತೋರ್ಸಾಕತ್ತೀನಿ, ಕಲ್ಲು ಬಂಡೆ ಆ ಥರ ಗಟ್ಟಿಯಾಗೂ ನಿಂದಿರ್ಬೇಕಾಗತ್ತೆ. ಯಾಕಂದ್ರೆ ಪರಿಸ್ಥಿತಿಗಳು ಎಲ್ಲರೂ ಒಂದೇ ಥರ ಇರಂಗಿಲ್ಲ. ಖುಷಿ ಇರೋರು ಖುಷಿ ಇರಲಿ, ದುಃಖ ಇರೋರು ದುಃಖ ಇರಲಿ, ಆದ್ರೆ ಒನ್ ಟೈಮ್ ಈ ಟೈಮ್ ಇರ್ಬೇಕಾಗತ್ತೆ. ಅದನ್ನು ಕೂಡ ನೀವು ಗಟ್ಟಿಯಾಗಿ ಮಾಡಬೇಕು. ಓಕೆ, ಭಾಳ ಕಷ್ಟ ಮಾತಾಡ್ದೆ ಅನ್ಸುತ್ತೆ. ಇರಲಿ, ಈ ಥರ ಬೇರೆ ಬೇರೆ ಥರ ಬ್ಲಾಗ್ಸ್ ಬರ್ತಿರ್ತಾವೆ, ಕಾಮಿಡಿ ವಿಡಿಯೋಸ್ ಬರ್ತಾವೆ, ಅವನು ಕೂಡ ಎಂಜಾಯ್ ಮಾಡೋಕ್ಕಂತ ಈ ಥರ ಬ್ಲಾಗನ್ನು ಎಂಜಾಯ್ ಮಾಡಿರಿ. ಸೊ ಬರ್ರಿ, ಸ್ವಲ್ಪ ಮುಂದೆ ಹೋಗುಮು. ಮುಂದೆ ಹೋಗಿ ನಮ್ಮ ಅಜ್ಜ ಅಜ್ಜಿ ಭೇಟಿಯಾಗಿ ಮತ್ತು ಮನೆ ಕಡೆ ಹೋಮು. ಟೈಮ್ ಆಗಿ ಬಂತು. ಹಾಂ, ಬರ್ರಿ ನಡ್ರಿ.
ಹಂಗ ವಿಡಿಯೋದಾಗ ಆ್ಯಕ್ಚುಲಿ ಆಲ್ಮೋಸ್ಟ್ ಭಾಳ ಬೇರೆ ಬರ್ತಿರ್ತಾವು. ಆ್ಯಕ್ಚುಲಿ ಅದನ್ನ ನೀವು ಸ್ವಲ್ಪ ಹೊಟ್ಟಿಗೆ ಹಾಕೋಬೇಕು. ಆ ಬರ್ರಿ ಹೋಗೋಮು, ಜಲ್ದಿ ಹೋಗಿ ಜಲ್ದಿ ಬರೋಮ. ಆ ಬರ್ರಿ.
ಸೊ ಹಲೋ ಗಾಯ್ಸ್, ಹೋಗಿದ್ದೆ ಆ್ಯಕ್ಚುಲಿ, ಬಟ್ ನಮ್ಮ ಅಜ್ಜ ಅಜ್ಜಿ ಯಾವುದೋ ಲಗ್ನ ಬಂತಂತಂದು ಬೇರೆ ಊರಿಗೆ ಹೋಗಿಬಿಟ್ಟಿದ್ರು. ಸೊ ಅವರು ಮೀಟ್ ಮಾಡೋಕ್ಕಾಗಲಿಲ್ಲ, ನಿಮಗೆ ತೋರ್ಸೋಕ್ಕೂ ಆಗಲಿಲ್ಲ. ಹಾಗಾಗಿ ಈಗ ಆಫ್ ಟು ಹೋಮ್, ಮನೆ ಕಡೆ ಹೋಗೋಮರಿ. ಸೊ ಇಲ್ಲಿಗೆ ಈ ಬ್ಲಾಗನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ತೋರಿಸಿದ್ರೆ ಭಾಳ ಚಲೋ ಆಕೈತೆ ಅನ್ಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬರ್ರಿ, ಮನೆ ಕಡೆ ಹೋಗೊಂಬರ್ರಿ.